ಆಯ್ತಾ? ಮೇಡಮ್, ಈಗ LKG ಮಕ್ಕಳು ಪೇರೆಂಟ್ಸ್ ನೀವೆಲ್ಲ ಕರ್ಕೊಂಡು ಹೋಗ್ತೀರಾ ಬೇಕಾದ್ರೆ ನೀವು? ಮತ್ತೆ ಹೊರಗಡೆ ಹೋಗಿ ಸರ್, ಅವ್ರು ಮಾಡಕ್ ಬಿಡಿಲ್ಲ, ಕರ್ಕೊಂಡು ಹೋಗಿ ಅಂತಾಗಿ. ಅವ್ರು ಮಾಡಕ್ಕೂ ಬಿಡ್ತಾ ಇಲ್ಲ, ನೀವು ಈ ಕಡೆ ಸುಮ್ಮನೆ ಇರಕ್ಕೂ ಬಿಡ್ತಾ ಇಲ್ಲ. ಮೇಡಮ್, ಅಲ್ಲಿ ನೋಡಿ, ಈಗ ಮಕ್ಕಳು ಮಾಡಕ್ ಆಗಲ್ಲ. LKG UKG ಮಾತ್ರ, ಯಾಕೆಂದ್ರೆ ಟೈಮ್ ಸಾಕಾಗಲ್ಲ. ಮಕ್ಕಳು ಮುಂದಕ್ಕೆ ಬಂದ್ರೆ ಅವ್ರು ಮಾಡಲ್ಲ ಅವರು. ಅದಕ್ಕೋಸ್ಕರ ಸುಮ್ಮನೆ ಎಲ್ಲ ಹೊರಗಡೆ ಇರಿ ಅಂತ ಹೇಳಿದ್ದು. ನಿಮ್ಮ ಮುಖ ಕಾಣಿಸ್ತಂದ್ರೆ ನಡ್ರಿ ಹೋಗೋಣ ಮನೆಗೆ ಅಂತಾರೆ. ಎಲ್ಲ ಪೇರೆಂಟ್ಸ್ ಎಲ್ಲ ಹೊರಗಡೆ ಹೋಗ್ರಿ, ಯಾರು ಬರಬೇಡಿ ಅಂತ ಹೇಳಿದಿರಿ, ಮತ್ತೆ ಯಾಕೆ ಬರ್ತಾ ಇದ್ದೀರಾ? ನಾವು ಕರೆಸ್ತೀವಿ ಹೋಗ್ರಿ ಮೇಡಮ್, ಹೋಗಿ ಮೇಡಮ್, ಮಕ್ಕಳು ಹಠ ಮಾಡ್ತಾರೆ ನೀವಿದ್ರೆ. ಎದುರುಗಡೆ ಯಾರು ಇರ್ಬೇಡಿ, ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ, ಬಿಟ್ಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿರ್ತಾರೆ ಅವ್ರು, ಇಲ್ಲ ಅಂದ್ರೆ ಮೇಡಮ್ ಫೋಟೋಸ್ ಎಲ್ಲ ಆಮೇಲೆ ತಕೊಳ್ತಿದ್ರಿ ಹೋಗಿ. ಮಕ್ಕಳ LKG ಮಕ್ಕಳು ಎಲ್ಲ ಕಂಪ್ಲೀಟ್ ಮಾಡಿ ನೀವು. ಹಾ, ಗುಡ್. ಏನು ಪಾಪ, ನಿನ್ನ ಹೆಸರೇನು? ಮಕ್ಕಳು ಯಾರು ಎದ್ದೇಳಬಾರ್ದು, ಯಾಕೆಂದ್ರಿ ಕೂತ್ಕೊಳ್ಳಿ, ಮಾಡಿ ಕಂಪ್ಲೀಟ್ ಮಾಡಿ. ನಿನ್ ಕಂಪ್ಲೀಟ್ ಆಯ್ತಾ? ಏನ್ ಹೆಸರು? ಅದೀನಾ ಪೇರೆಂಟ್ಸ್ ಯಾರು ನೋಡಿ, ಏನ್ ನಿನ್ನ ಹೆಸರು? ಪೇರೆಂಟ್ಸ್ ನೋಡಿ ಆಗಿದೆ ಅಂತಿದ್ದಾರೆ ಅವರು. ಸ್ಕೂಲ್ ಹೆಸರು ಬರೀರಿ ಮೇಡಮ್, ಸ್ಕೂಲ್ ಹೆಸರು, ಫೋನ್ ನಂಬರ್ ಬರೀರಿ ಹಿಂದ್ಗಡೆಗೆ.
ಹಾಸನ ಜಿಲ್ಲಾ ಚಿತ್ರಕಲಾ ಶಿಕ್ಷಕರ ಸಂಘದಿಂದ ಒಂದು ವಿಶೇಷವಾಗಿ ಮಕ್ಕಳಿಗೆ ಒಂದು ಒಳ್ಳೆ ಸೌಲಭ್ಯವನ್ನು ಒದಗಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಚಿತ್ರಕಲಾ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದೀವಿ. ಕಾರಣ ಇಷ್ಟೇ, ಪ್ರತಿಯೊಂದು ಮಗುವಿನಲ್ಲೂ ಏನಾದರೂ ಒಂದು ಹೊಸ ಶಕ್ತಿ ಇರುತ್ತೆ. ಆ ಶಕ್ತಿ ಅನಾವರಣಗೊಳ್ಬೇಕು ಅಂತ ಅಂದರೆ ಈ ಥರ ಒಂದು ಕಾರ್ಯಕ್ರಮ ಬೇಕು. ಆ ವೇದಿಕೆಯನ್ನು ನಮ್ಮ ಸಂಘದಿಂದ ಒದಗಿಸ್ಕೊಡ್ತಾ ಇದ್ದೀವಿ.
ಮಗುವಿಗೆ ಒಂದು ಹೊಸ ಬುನಾದಿಯನ್ನು ಹಾಕೊಡ್ತಾ ಇದೀವಿ. ಯಾಕೆ ಅಂದರೆ ಒಂದು ಅವನಲ್ಲಿ ಹುದುಗಿರ್ತಕ್ಕಂಥ ಶಕ್ತಿಯನ್ನು ಹೊರತಮ್ಮಾಗ ಇನ್ನೊಂದು ಕಡೆ ಹೋಗಿ ಭಾಗವಹಿಸಲಿಕ್ಕೆ ಅವಕಾಶ ಆಗುತ್ತೆ. ಆ ಒಂದು ಅವಕಾಶವನ್ನು ನಮ್ಮ ಜಿಲ್ಲೆಯ ಎಲ್ಲ ಚಿತ್ರಕಲಾ ಶಿಕ್ಷಕರ ಸಹಯೋಗದೊಂದಿಗೆ ನಮ್ಮ ಸಂಘದಿಂದ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದ್ರ ಜೊತೆಗೆ ಶಿಕ್ಷಕರು ಪುನಶ್ಚೇತನ ಕಾರ್ಯಾಗಾರ ಅಂತ ಡೆಮೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ನಿವೃತ್ತಿಯಾಗಿರ್ತಕ್ಕಂಥ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ ಮತ್ತು ಪ್ರತಿಭಾ ಪುರಸ್ಕಾರ, ಪ್ರತಿಭಾವಂತ ಮಕ್ಕಳಿಗೆ ಸಂಜೆ 4 ಗಂಟೆಗೆ ವೇದಿಕೆ ಮೇಲೆ ಪ್ರತಿಭಾ ಪುರಸ್ಕಾರವನ್ನು ನೆರವೇರಿಸ್ತೀವಿ. ಈ ನಮ್ಮ ಶಾಸಕರಾದಂಥ ಜನಪ್ರಿಯ ಶಾಸಕ ಸ್ವರೂಪ್ ಪ್ರಕಾಶ್ ಅವರು ಬರ್ತಾ ಇದ್ದಾರೆ. ನಮ್ಮ ಇಲಾಖಾ ವರಿಷ್ಠಾಧಿಕಾರಿಗಳಾದಂಥ ಬಲರಾಮ್ ಸರ್ ಅವರು, ಇನ್ನೂ ಅನೇಕ ಅಧಿಕಾರಿಗಳು ಮತ್ತು ಶಿಕ್ಷಕ ಸಂಘದ ಅಧ್ಯಕ್ಷರುಗಳು ಸಂಜೆ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತ ಹೇಳ್ಬಿಟ್ಟು ನಿಮ್ಮ ಸಹಕಾರವನ್ನು.
ಇವತ್ತು ಎಷ್ಟು ಮಕ್ಕಳು ಬಂದಾರೆ?
360 ಮಕ್ಕಳು ಇವತ್ತು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಇದರಲ್ಲಿ ಸುಮಾರು ಒಂದು ತರಗತಿಗೆ 5 ಮಕ್ಕಳಿಗೆ ನಾವು ಬಹುಮಾನವನ್ನು ಕೊಡ್ತೀವಿ. ಪ್ರಥಮ, ದ್ವಿತೀಯ ಮತ್ತು ಸಮಾಧಾನಕರ ಅಂತ 5 ಥರದಲ್ಲಿ ಬಹುಮಾನ ಕೊಡ್ತೀವಿ. ಎಲ್ಲ ಭಾಗವಹಿಸಿರೋ ಮಕ್ಕಳಿಗೂ ಕೂಡ ಪ್ರಶಸ್ತಿ ಪತ್ರವನ್ನು ಕೊಡ್ತೀವಿ. ಈ ಒಂದು ಕಾರ್ಯಕ್ರಮವನ್ನು
ಮುಖ್ಯವಾಗಿ ಏನೇನು ಚಿತ್ರ ಬಿಡಿಸ್ತಾರೆ ಮಕ್ಕಳು? ಏನೇನು ಚಿತ್ರ ಬಿಡಿಸ್ತಾರೆ ಮಕ್ಕಳು ಮುಖ್ಯವಾಗಿ ಹೆಚ್ಚು?
ಸಬ್ಜೆಕ್ಟು ಸರ್, ಒಂದನೇ ತರಗತಿಯಿಂದ 4ನೇ ತರಗತಿವರೆಗೂ ಏನು ಬೇಕಾದ್ರೂ ಬರೀಲಿ, ಸ್ವತಂತ್ರವಾಗಿ ಬರೀಲಿಕ್ಕೆ ಬಿಟ್ಟಿದ್ದೀವಿ. ಆನಂತರ 6ನೇ ತರಗತಿವರೆಗೂ ಪರಿಸರ ಚಿತ್ರ ಬರೀತಾ ಇದ್ದಾರೆ. ಮತ್ತೆ ಪ್ರೌಢ ಹೈಸ್ಕೂಲ್ ತರಗತಿಯವರೆಗೆ ಜಾನಪದ ಕಲೆಗಳು, ಮತ್ತೆ SSLC ಮಕ್ಕಳಿಗೆ ಸಬ್ಜೆಕ್ಟ್ ಕೊಟ್ಟಿದ್ದೀವಿ. ಜಾತ್ರೆ, ಹಬ್ಬ, ಹರಿದಿನ, ಉತ್ಸವ. ವಿಶಾಲವಾಗಿ ಯೋಚನೆ ಮಾಡಿ ಏನಾದರೂ ಬರೀಲಿ ಅಂತ ಒಂದು ಟಾಪಿಕ್ ಕೊಟ್ಬಿಟ್ಟಿದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು YB Ravi ಅಂತ, ಹಾಸನ ಜಿಲ್ಲಾ ಚಿತ್ರಕಲಾ ಶಿಕ್ಷಕ ಸಂಘದ ಅಧ್ಯಕ್ಷರು.
ಇಲ್ಲಿ ಯಾರ್ಯಾರು ಹೆಸರು ಹೇಳಿ ಒಂದು ನಾಲ್ಕು ಜನ ಅಂತ.
ಇಲ್ಲಿ ನಮ್ಮೊಟ್ಟಿಗೆ ನಮ್ಮ ಸಂಘದ ಕಾರ್ಯದರ್ಶಿಗಳು ಮತ್ತು ಉದಯಪುರ ಸ್ಕೂಲ್ ಚಂದ್ರಶೇಖರ್ ಅವರು, ರವಿಕಾಂತ್ ಅವರು, ನವಾಬ್ ಅವರು, ಮೋಹನ್ ಕುಮಾರ್ ಅವರು, ಶೋಭಾ ಅವರು ನಮ್ಮ ಈ ಕಾರ್ಯಕ್ರಮ ಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಾರೆ.